ಹುಡುಗಿಯರ ಎದೆ ದೊಡ್ಡದಾದಂತೆ ಹೆಚ್ಚು ಸುಂದರವಾಗಿ ಕಾಣುತ್ತಾರೆ. ಏಕೆ ಪ್ರತಿಯೊಬ್ಬ ಗಂಡಸರು ಹೆಂಗಸರನ್ನು ನೋಡುವಾಗ ಅವರ ಎದೆಯನ್ನು ಮೊದಲು ನೋಡುತ್ತಾರೆ, ಹೆಚ್ಚು ಆಕರ್ಷಿತರಾಗುತ್ತಾರೆ. ಲಕ್ಷಾಂತರ ಜನ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವಿಡಿಯೋಗಳನ್ನು ನೋಡಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಪ್ರತಿಯೊಬ್ಬ ಹೆಂಗಸರ ಎದೆ ಒಂದೊಂದು ರೀತಿ ಇರುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಎದೆ ನೋಡಿದಾಗ ಇಷ್ಟವಾಗುತ್ತೆ. ಸಾಮಾನ್ಯವಾಗಿ ಹೆಂಗಸರ ಎದೆ ದೊಡ್ಡದಾದಾಗ ಸ್ವಲ್ಪ ಹೆಚ್ಚು ಆಕರ್ಷಣೆಯಾಗಿ, ತುಂಬಾ ಸುಂದರವಾಗಿ, ಯಾವ ಬಟ್ಟೆಯನ್ನು ಹಾಕಿದರೂ ಎದೆ ಎದ್ದು ಕಾಣುವುದರಿಂದ ಹೆಚ್ಚು ಸುಂದರವಾಗಿ ಮತ್ತು ತುಂಬಾ ಇಷ್ಟವಾಗುತ್ತಾರೆ. ಯಾವುದೇ ಪುರುಷರು ಮೊದಲು ನೋಡುವುದು ಹೆಣ್ಣಿನ ಎದೆ. ಅದನ್ನು ಇಷ್ಟಪಟ್ಟಷ್ಟು ಬೇರೆ ಯಾವುದನ್ನು ಇಷ್ಟಪಡುವುದಿಲ್ಲ. ಕೆಲವು ಪುರುಷರು ಚಿಕ್ಕ ಎದೆ ಹೊಂದಿದ ಹೆಂಗಸರನ್ನು ಸಹ ತುಂಬಾ ಇಷ್ಟಪಡುತ್ತಾರೆ. ನೋಡಿ ಆಸೆ ಪಡುತ್ತಾರೆ. ಹೆಂಗಸರ ಎದೆ ದೊಡ್ಡದಾದಾಗ ತುಂಬಾ ಸುಂದರವಾಗಿ ಕಾಣುತ್ತಾ ಹೋಗುತ್ತೆ. ಅತಿಯಾದ ಬಿಗಿ ಬಟ್ಟೆಗಳನ್ನು ಹಾಕಿದಾಗ ಎದೆಯಾಕಾರವು ಎದ್ದು ಕಾಣುತ್ತೆ. ಇದರಿಂದ ಎದೆ ಎಷ್ಟು ದೊಡ್ಡದಿದೆ ಎಂದು ಪುರುಷರಿಗೆ ನೋಡಿದ ತಕ್ಷಣವೇ ತಿಳಿಯುತ್ತೆ. ಇದನ್ನು ನೋಡೋಕೆ ತುಂಬಾ ಇಷ್ಟ ಪಡುತ್ತಾರೆ. ನೋಡಿ ಏನೇನೋ ಕಲ್ಪನೆ ಮಾಡಿಕೊಳ್ಳುತ್ತಾರೆ. ಕೆಲವು ಹೆಂಗಸರಿಗೆ ಅವರ ದೇಹಕ್ಕಿಂತ ಹೆಚ್ಚು ಗಾತ್ರದ ಎದೆ ಇರುತ್ತೆ. ಇದರಿಂದ ನೋಡೋರಿಗೆ ತಕ್ಷಣವೇ ಎದೆಯ ಮೇಲೆ ಗಮನ ಹೋಗುತ್ತೆ. ಅದನ್ನೇ ತಿನ್ನೋತರ ಕೆಲವರು ನೋಡುತ್ತಿರುತ್ತಾರೆ. ಒಟ್ಟಾರೆಯಾಗಿ ಹೇಳುವುದಾದರೆ ಹೆಂಗಸರ ಎದೆ ದೊಡ್ಡದಾದಂತೆ ಹೆಚ್ಚು ಜನರಿಗೆ ಅವರು ಇಷ್ಟವಾಗುತ್ತಾರೆ. ತುಂಬಾ ಜನರು ಆಸೆ ಪಡುತ್ತಾರೆ ಅವರ ಮೇಲೆ. ಇದೇ ರೀತಿಯ ಇನ್ನೊಂದು ಇಂಟರೆಸ್ಟಿಂಗ್ ಮಾಹಿತಿಯ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ದಯವಿಟ್ಟು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ. ನಿಮಗಾಗಿ ಪ್ಲೇ ಲಿಸ್ಟ್ನಲ್ಲಿ ಎಲ್ಲಾ ವಿಡಿಯೋಗಳನ್ನು ಹಾಕಲಾಗಿದೆ.